ಪ್ರಿಯ ವೀಕ್ಷಕರೇ, ananya chitharagala mahithi ಯೂಟ್ಯೂಬ್ ವಾಹಿನಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾನೊಬ್ಬ ಕಳ್ಳ ಚಿತ್ರದಿಂದ ನಮಗೆ ಗೊತ್ತಿರುವಂತಹ ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಯಸುತ್ತೇವೆ. ನಾನೊಬ್ಬ ಕಳ್ಳ ಚಿತ್ರವು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ನವೆಂಬರ್ ಇಪ್ಪತ್ತೊಂಬತ್ತರಂದು ತೆರೆಕಂಡಿತು. ನಾನೊಬ್ಬ ಕಳ್ಳ ಚಿತ್ರದಲ್ಲಿ ಪದ್ಮಭೂಷಣ ಡಾಕ್ಟರ್ ರಾಜ್‌ಕುಮಾರ್ ಅವರು ದ್ವಿಪಾತ್ರದಲ್ಲಿ ನಟಿಸಿದ್ದಾರೆ. ನಾಯಕಿಯಾಗಿ ಲಕ್ಷ್ಮಿಯವರು ನಟಿಸಿದ್ದಾರೆ. ಡಾಕ್ಟರ್ ರಾಜ್‌ಕುಮಾರ್ ಅವರು ಒಬ್ಬ ದಕ್ಷ ಪೊಲೀಸ್ ಅಧಿಕಾರಿಯಾದರೆ, ಮತ್ತೊಬ್ಬರು ಅವರ ಮಗನ ಪಾತ್ರದಲ್ಲಿ ಕಳ್ಳನಾಗಿ ಅದ್ಭುತವಾಗಿ ವಿಭಿನ್ನ ಪಾತ್ರದಲ್ಲಿ ನಟಿಸಿದ್ದಾರೆ. ಎಲ್ಲರ ಮನ ಮಿಡಿಯುವಂತಹ ಕಾಂಚನರವರ ಪಾತ್ರ ಈ ಚಿತ್ರದಲ್ಲಿ ಅಮೋಘವಾದುದು. ಚಿ ಉದಯಶಂಕರ್ ಅವರ ಸಂಭಾಷಣೆ ಅವಿಸ್ಮರಣೀಯ. ಖ್ಯಾತ ನಿರ್ದೇಶಕರಾದ ದೊರೆ ಭಗವಾನ್ರವರು ನಿರ್ದೇಶಿಸಿರುವಂತಹ ಅದ್ಭುತ ಚಿತ್ರ. ರಾಜನ್ ನಾಗೇಂದ್ರ ಸಂಗೀತದ ಸಂಯೋಜನೆಯಲ್ಲಿ ಅದ್ಭುತ ಹಾಡುಗಳು ಒಳಗೊಂಡಿರುವ ಸುಂದರವಾದ ಚಿತ್ರ. ಈ ಚಿತ್ರದಲ್ಲಿ ಹಿರಿಯ ಪಾತ್ರದಲ್ಲಿ ಅದ್ಭುತವಾಗಿ ಹಾಸ್ಯಮಯವಾಗಿ ಶಿವರಾಂ ಅವರು ನಟಿಸಿದ್ದಾರೆ. ಶಕ್ತಿಪ್ರಸಾದ್ ರವರು ವಿಭಿನ್ನ ಪಾತ್ರದಲ್ಲಿ ಖಳನಾಯಕರಾಗಿ ನಟಿಸಿದ್ದಾರೆ. ಖಳನಾಯಕರಲ್ಲಿ ದಿಗ್ಗಜರುಗಳಾದಂತಹ ಟೈಗರ್ ಪ್ರಭಾಕರ್, ತೂಗುದೀಪ ಶ್ರೀನಿವಾಸ್, ಧೀರೇಂದ್ರ ಗೋಪಾಲ್ ಮತ್ತಿತರರು ನಟಿಸಿದ್ದಾರೆ. ಎಲ್ಲರ ಮನದಲ್ಲಿ ಉಳಿಯುವಂತಹ ಈ ಚಿತ್ರ ನಾನೊಬ್ಬ ಕಳ್ಳ. ಈ ಚಿತ್ರದ ವಿಶೇಷತೆ ಏನೆಂದರೆ, ಮೂರು ಬಾರಿ ಈ ಚಿತ್ರವು ಮರುಪ್ರದರ್ಶನವಾಯಿತು. ಪ್ರದರ್ಶನವಾದ ಮೂರು ಬಾರಿಯೂ ಈ ಚಿತ್ರವು ನೂರು ದಿನ ಗಡಿ ದಾಟಿತು. ಈ ಚಿತ್ರದ ಯಶಸ್ಸಿನ ನಂತರ ರೀಮೇಕ್ ಆಗಿ ಹಿಂದಿಯಲ್ಲಿ ಅಮಿತಾಬ್ ಬಚ್ಚನ್ ಮತ್ತು ದಿಲೀಪ್ ಕುಮಾರ್ ನಟಿಸಿರುವಂತಹ ಶಕ್ತಿ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತೆರಡು ಸೆಪ್ಟೆಂಬರ್ ಇಪ್ಪತ್ತೆರಡರಂದು ತೆರೆಕಂಡಿತು. ನಾನೊಬ್ಬ ಕಳ್ಳ ಈ ಚಿತ್ರದ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ.